ನಮಸ್ಕಾರ, ನಾನು ವಿಜಯಕುಮಾರ್ ಸುರತ್ಕಲ್. ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನ ಸಂದರ್ಭದಲ್ಲಿ ನಾನು ವಾಚಿಸಲು ಆರಿಸಿದ ಕವನ ಜೀವರೇಖೆ. ಕವನವನ್ನು ಈಗ ಪ್ರಸ್ತುತಪಡಿಸಿ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಮಂಡಿಸುತ್ತೇನೆ. ಜೀವರೇಖೆ. ಗಂಗಾ ಯಮುನಾ ಸಿಂಧು ಗೋದಾವರಿ ಸರಸ್ವತಿ ಕಾವೇರಿ ನರ್ಮದಿಯರೇ, ಪ್ರಾಪ್ತವಾಗಲಿ ನಿಮ್ಮ ಸಾನ್ನಿಧ್ಯ ನಮಗೆ ಈ ಕೊಳದ ನೀರಿನೊಳಗೆ. ಗಂಗಾ ಯಮುನಾ ಸಿಂಧು ಗೋದಾವರಿ ಸರಸ್ವತಿ ಕಾವೇರಿ ನರ್ಮದೆಯರೇ, ಪ್ರಾಪ್ತವಾಗಲಿ ನಿಮ್ಮ ಸಾನ್ನಿಧ್ಯ ನಮಗೆ ಈ ಕೊಳದ ನೀರಿನೊಳಗೆ. ಹುಚ್ಚು ಕನಸೇ ನಿಮಗೆ ಗಂಗೆ ಕಶ್ಮಲ ರಾಶಿ, ಯಮುನೆ ದೆಹಲಿ ಜನರ ಬಚ್ಚಲ ಮನೆ, ಭಯಗಂಡ ಸರಸ್ವತಿಯೋ ಪಲಾಯನ ಪಡಿಸಿದಾಳೆ ನೆಲದ ಅಡಿಗೆ. ನರ್ಮದಾ ಗೋದಾವರಿ ಕಾವೇರಿಯರ ಪಾಡು ಕೇಳಬೇಕೇ ಸಿಂಧುವೆಲ್ಲಿ? ಆಧುನಿಕತೆಯ ರಾಡಿ ಎಲ್ಲೆಲ್ಲೂ ಈಜಾಡಿ ಕಳೆದುಕೊಂಡಿದೆ ನಮ್ಮ ಜಲರಾಶಿ ಸ್ಫಟಿಕತನವನ್ನ, ಕಳೆದುಕೊಂಡಿದೆ ನಮ್ಮ ಜಲರಾಶಿ ಸ್ಫಟಿಕತನವನ್ನ. ತೊಳೆದೀತು ಹೇಗೆ ಇದು ಪಾಪವನ್ನ, ತೊಳೆದೀತು ಹೇಗೆ ಇದು ಪಾಪವನ್ನ. ಇದಕ್ಕೆ ಪ್ರಾಯಶ್ಚಿತ್ತ ಪ್ರಭುಚಿತ್ತ. ಹನಿ ಹನಿಯನ್ನು ಹಿಡಿದು ಮೈ ತೊಳೆದು ಮಡಿಬಟ್ಟೆ ತೊಡಿಸುವ ಪ್ರಯತ್ನ. ಇಂಗ್ಲೆಂಡಿನ ಥೇಮ್ಸಿಗೂ ಮರುಹುಟ್ಟು ಕಾಯಕಲ್ಪ. ಕಳೆದ ಕೊಳೆ ತಳದ ಕಳೆ ಶುದ್ಧೀಕರಣಕ್ಕಾಗಿ ಎಷ್ಟೋ ಲಕ್ಷ ಪವನು. ಅಬ್ಬಾ, ಅಷ್ಟೊಂದೇ? ಥೇಮ್ಸ್ ಬರೀ ನದಿಯಲ್ಲ ಸ್ವಾಮಿ, ಚಿರ ವಿಕಾಸದ ಲಾಸ್ಯ, ಮನುಕುಲದ ಶುಭಗಸ್ತು. ತಾಯ ತಬ್ಬಿದ ಪುಟ್ಟ ಕಂದಮ್ಮನ ಬಟ್ಟಲುಗಣ್ಣು ತುಳುಕಿಸುತ್ತಿದೆ ವಿಸ್ಮಯ, ಆನಂದ ತನ್ಮಯ, ನಗೆಯ ಅಲೆ ಚಪ್ಪಾಳೆ. ತುಳುಕಿಸುತ್ತಿದೆ ವಿಸ್ಮಯ, ಆನಂದ ತನ್ಮಯ, ನಗೆಯ ಅಲೆ ಚಪ್ಪಾಳೆ. ಬರುವುದೆಲ್ಲಿಂದ ಈ ನಿರಂತರ ಧಾರೆ, ಹೋಗುವುದೆಲ್ಲಿಗೆ? ಬರುವುದೆಲ್ಲಿಂದ ಈ ನಿರಂತರ ಧಾರೆ, ಹೋಗುವುದು ಎಲ್ಲಿಗೆ? ನದಿ ಮೂಲ ಕಂಡಂತ ಮಂದಿ ಯಾರಿದ್ದಾರೆ? ಕಡಲ ಅನಂತತೆ ಬಲ್ಲರೆ? ನದಿ ಮೂಲ ಕಂಡಂತ ಮಂದಿ ಯಾರಿದ್ದಾರೆ? ಕಡಲ ಅನಂತತೆ ಬಲ್ಲರೆ? ಲಂಡನ್ ಸೇತುವೆಯಡಿಯ ಜಹಜುಗಳ ನಿಡಿದಾದ ಸೀಳು ದನಿಯಾಳದಲ್ಲಿ ಹುದುಗಿದೆ ಇದಕ್ಕುತ್ತರ. ಲಂಡನ್ ಸೇತುವೆಯಡಿಯ ಜಹಾಜುಗಳ ನಿಡಿದಾದ ಸೇಳು ಸೀಳು ದನಿಯ ಆಳದಲ್ಲಿ ಹುದುಗಿದೆ ಇದಕ್ಕುತ್ತರ. ನಿಲ್ಲದೆ ಹರಿದಿದೆ ಥೇಮ್ಸ್ ಯಥಾ ಪ್ರಕಾರ. ಮಂದ ನಗೆ, ಗತ್ತಿನ ನಡಿಗೆ, ಜಣ ಜಣ ಕಾಲಂದುಗೆ, ನವಿಲ ಸೋಗೆ, ಬೆಲೆ ಕಟ್ಟಬಹುದೇ ಇದಕ್ಕೆ ಈ ಸಂಪತ್ತಿಗೆ? ಬೆಲೆ ಕಟ್ಟಬಹುದೇ ಇದಕ್ಕೆ ಈ ಸಂಪತ್ತಿಗೆ? ಅಂತೆ ಪಾವನ ನಮಗೆ ಸಕಲ ಜಲ ಜೀವರೇಖೆ. ಅಂತೆ ಪಾವನ ನಮಗೆ ಸಕಲ ಜಲ ಜೀವರೇಖೆ. ತುಂಗಾ ನದಿಯ ಪಾನ, ಗಂಗಾ ಸ್ನಾನ, ಕಾವೇರಿಯುಲ್ಲಾಸ, ಜೋಗದ ಹಾಸ, ಹೊಳೆ ಹೊಳೆಯುತ್ತಿದ್ದರೆ ಈ ನಿರಂತರ ಜಲಧಾರೆ, ಹೊಳೆ ಹೊಳೆಯುತ್ತಿದ್ದರೆ ಈ ನಿರಂತರ ಜಲಧಾರೆ, ಬೆಳಗೀತುದರೆ ವಸುಂಧರೆ, ಬೆಳಗೀತುದರೆ ವಸುಂಧರೆ. ಕವನದ ಬಗೆಗಿನ ನನ್ನ ಅನಿಸಿಕೆ ಅಭಿಪ್ರಾಯಗಳು. ಪ್ರಾಚಾರ್ಯರ ಈ ಕವನ ಸರಾಗವಾಗಿ ಓದಿಸಿಕೊಂಡು ಹೋಗುವ ಮುಕ್ತ ಚಂದದ ಸರಳ ಕವನ. ಇದರ ಆಶಯವೂ ಕೂಡ ನೇರ ನೇರ. ಕವಿ ಮಲಿನವಾಗುತ್ತಿರುವ ನಮ್ಮ ಹೊಳೆ ನದಿಗಳನ್ನು ಕಂಡು ವಿಡಂಬನೆಯ ಧ್ವನಿಯಲ್ಲಿ ತನ್ನ ಅಸಮಾಧಾನವನ್ನು ಹೊರಗೆಡವುತ್ತಾರೆ. ನಮ್ಮ ದೇಹ ಹಾಗೂ ದೇಶಕ್ಕೆ ಪರಿಶುದ್ಧ ಜಲ ಮೂಲಾಧಾರ. ಅದನ್ನೇ ಕವಿ ಜೀವರೇಖೆ, ಲೈಫ್ ಲೈನ್ ಎಂದು ಪರಿಭಾವಿಸುತ್ತಾರೆ. ದೇಹ ಶುದ್ಧಿಯ ವೇಳೆ ಪಠಿಸುವ ಪವಿತ್ರ ನದಿಗಳ ಹೆಸರನ್ನು ಹೇಳಿ ಸಾನ್ನಿಧೀಕರಿಸುವ ಸಂಪ್ರದಾಯವನ್ನು ಕವಿಯಲ್ಲಿ ಅಣಕವಾಡುತ್ತಾರೆ. ಅಂದ ಮಾತ್ರಕ್ಕೆ ಅವರೇನು ಸಂಪ್ರದಾಯ ವಿರೋಧಿ ಎಂದು ಭಾವಿಸಬೇಕಿಲ್ಲ. ನಮ್ಮ ಕರ್ತವ್ಯ ಲೋಪದ ಬಗೆಗಿನ ವಿಸ್ಮೃತಿಯನ್ನು ಮರೆಮಾಚಿ ಮಂತ್ರದಿಂದ ಮಾವಿನಕಾಯಿ ಉರುಳುತ್ತದೆ ಎನ್ನುವ ಭ್ರಮೆಯಿಂದ ನಾವು ಹೊರಬರಬೇಕೆನ್ನುವುದೇ ಕವನದ ಆಶಯ. ಕಶ್ಮಲಗಳ ರಾಶಿಯಿಂದ ಗಂಗಾ ನದಿ ತುಂಬಿ ಹೋಗಿದೆ. ಯಮುನೆ ದೆಹಲಿಯ ಜನರ ಬಚ್ಚಲ ಮನೆಯಂತಾಗಿದೆ. ಸರಸ್ವತಿ ನದಿ ಭೂಮಿಯಡಿಗೆ ಪಲಾಯನ ಮಾಡಿದ್ದಾಳೆ. ನರ್ಮದಾ, ಗೋದಾವರಿ, ಕಾವೇರಿ ನದಿಗಳ ನದಿಗಳು ಕೂಡ ಮಾನವನ ಅಸಡ್ಡೆಯಿಂದ ಮಲಿನಗೊಂಡಿವೆ. ಈ ಮಾನವಕೃತ ಅಪರಾಧಗಳಿಗೆ ಪ್ರಾಯಶ್ಚಿತ್ತವೇನು? ನಾವು ಇದಕ್ಕಾಗಿ ಪಾಶ್ಚಾತ್ಯರಿಂದ ಪಾಠ ಕಲಿಯಬೇಕಾಗಿದೆ. ಕೊಳೆ ಕಳೆಗಳಿಂದ ನಾರುತ್ತಿದ್ದ ಇಂಗ್ಲೆಂಡಿನ ಥೇಮ್ಸ್ ನದಿ ಇಂದು ಮರುಹುಟ್ಟು ಪಡೆದಿದೆ. ಲಕ್ಷ ಲಕ್ಷ ವರಹಗಳನ್ನು ಖರ್ಚು ಮಾಡಿ ಆ ನದಿಯನ್ನು ಶುದ್ಧೀಕರಿಸಲಾಗಿದೆ. ಆಧುನಿಕತೆಯ ರಾಡಿಯಿಂದಾದ ಕೊಳೆ ಕಳೆದಿದೆ. ತಳ ಸ್ಫಟಿಕದಂತೆ ಹೊಳೆಯುತ್ತಿದೆ. ಚಿರ ವಿಕಾಸದ ಲಾಸ್ಯವಾಡುತ್ತಿದೆ.
ಈ ಬದಲಾವಣೆ ವಿಸ್ಮಯ ಹುಟ್ಟಿಸುತ್ತದೆ, ಸಂತೋಷ ನೆಲೆ ನಿಲ್ಲುವಂತೆ ಮಾಡಿದೆ. ಈ ಸಾಧನೆ ನಮ್ಮ ಕಣ್ಣು ತೆರೆಸಬೇಕು. ನಮ್ಮ ನದಿ ಹೊಳೆಗಳಿಗೂ ಕಾಯಕಲ್ಪ ಮಾಡುವುದು ಅನಿವಾರ್ಯ. ಮನುಕುಲದ ವಿಕಾಸಕ್ಕೆ ಜಲಸಂಪತ್ತು ಜೀವರೇಖೆ ಇದ್ದಂತೆ. ಅವು ಸ್ಫಟಿಕದಂತೆ ಶುದ್ಧವಾದಾಗ ನಮ್ಮ ನದಿಗಳು ಪವಿತ್ರವಾಗುತ್ತದೆ, ನಮ್ಮ ಭೂಮಿ ಪಾವನವಾಗುತ್ತದೆ. ಆಗ ಗಂಗಾ ಸ್ನಾನ ತುಂಗಾಪಾನ ಎನ್ನುವ ಲೋಕೋಕ್ತಿಗೆ ಅರ್ಥ ಬರುತ್ತದೆ. ಕಾವೇರಿಯ ಉಲ್ಲಾಸದ ನಡಿಗೆ, ತುಂಬಿ ಹರಿಯುವ ಜೋಗ ಜಲಪಾತದ ಸೌಂದರ್ಯ ಕಳೆಗಟ್ಟಿ ಭೂಮಿ ಬೆಳಗುತ್ತದೆ, ವಸುಂಧರೆ ಅನ್ವರ್ಥನಾಮವಾಗುತ್ತದೆ. ನಮಸ್ಕಾರ.